ವೆನಿಜುವೆಲಾ ಬಳಿಕ ಇದೀಗ greenland ಮೇಲೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕಣ್ಣು ಬಿದ್ದಿದೆ. ಸ್ವಾಯತ್ತ ಆರ್ಕ್ಟಿಕ್ ದ್ವೀಪದ ಮೇಲಿನ ಡೆನ್ಮಾರ್ಕ್ನ ಸಾರ್ವಭೌಮತ್ವದ ಹೊರತಾಗಿಯೂ greenland ಅನ್ನು ವಶಪಡಿಸಿಕೊಳ್ಳಲು ಬಲಪ್ರಯೋಗ ಮಾಡುವಂತೆ ಟ್ರಂಪ್ ತಮ್ಮ ಸೇನೆಗೆ ಸೂಚಿಸಿದ್ದಾರೆ. ಇದು ನ್ಯಾಟೋ ರಾಷ್ಟ್ರಗಳಲ್ಲಿ ಬಿಕ್ಕಟ್ಟಿಗೆ ಕಾರಣವಾಗಿರುವಂತೆ, greenland ಮೇಲೆ ಅಮೆರಿಕ ದಾಳಿ ಮಾಡಿದರೆ ಮೊದಲು ಗುಂಡು ಹಾರಿಸಿ, ನಂತರ ಪ್ರಶ್ನೆಗಳನ್ನು ಕೇಳಬೇಕು ಎಂಬ ಆದೇಶವನ್ನು ಡೆನ್ಮಾರ್ಕ್ ತನ್ನ ಸೈನಿಕರಿಗೆ ನೀಡಿದೆ. ಆದರೆ ಮಿಲಿಟರಿ ಆಕ್ರಮಣ ಅಥವಾ ವೆನೆಜುವೆಲಾದಂತಹ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಡ್ಯಾನಿಶ್ ಸೈನ್ಯವು ಅಮೆರಿಕದ ಶಕ್ತಿಯನ್ನು ಎದುರಿಸಬಹುದೇ ಎಂಬ ಪ್ರಶ್ನೆ ಎದುರಾಗಿದೆ. ಈ ಮಧ್ಯೆ ಅಮೆರಿಕದ ನಿಯಂತ್ರಣದಲ್ಲಿ ಭಾರತಕ್ಕೆ ವೆನಿಜುವೆಲಾದ ತೈಲವನ್ನು ಖರೀದಿಸಲು ಅವಕಾಶ ನೀಡಲು ಶ್ವೇತಭವನವು ಸಿದ್ಧವಾಗಿದೆ ಎಂದು ಟ್ರಂಪ್ ಆಡಳಿತದ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇದು ಅಮೆರಿಕದ ನಿರ್ಬಂಧಗಳಿಂದ ಸ್ಥಗಿತಗೊಂಡ ವ್ಯಾಪಾರವನ್ನು ಭಾಗಶಃ ಪುನಃ ತೆರೆಯುವ ನಿರೀಕ್ಷೆಯನ್ನು ಹೆಚ್ಚಿಸಿದೆ. ಬಹುತೇಕ ಎಲ್ಲ ದೇಶಗಳಿಗೆ ವೆನಿಜುವೆಲಾದ ತೈಲವನ್ನು ಮಾರಾಟ ಮಾಡಲು ವಾಷಿಂಗ್ಟನ್ ಮುಕ್ತವಾಗಿರುತ್ತದೆ ಎಂದು ಅಮೆರಿಕದ ಇಂಧನ ಕಾರ್ಯದರ್ಶಿ ಕ್ರಿಸ್ಟೋಫರ್ ರೈಟ್ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಶ್ವೇತಭವನದ ಅಧಿಕಾರಿಯೊಬ್ಬರು ಈ ರೀತಿಯ ಹೇಳಿಕೆ ನೀಡಿದ್ದಾರೆ. ಆದರೆ ಇದಕ್ಕೆ ಭಾರತ ಒಪ್ಪಿಕೊಳ್ಳುವ ಸಾಧ್ಯತೆ ಇದ್ದಂತೆ ಕಾಣುತ್ತಿಲ್ಲ. ಏಕೆಂದರೆ russia ದಿಂದ ತೈಲ ಖರೀದಿ ಬಿಟ್ಟು ಡೊನಾಲ್ಡ್ ಟ್ರಂಪ್ಗೆ ತಲೆಬಾಗುವ ಸ್ಥಿತಿಯಲ್ಲಿ ಪ್ರಧಾನಿ ನರೇಂದ್ರ modi ಇದ್ದಂತೆ ಕಾಣುತ್ತಿಲ್ಲ. ಒಟ್ಟಾರೆ ತೈಲ ಖರೀದಿ ವಿಚಾರ ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳಲಿದೆ ಎಂಬುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ.